ಈ ಅಯ್ಯಪ್ಪ ಯಾರು?
ಅಯ್ಯಪ್ಪ ಯಾರು ಅಂದ್ರೆ ಶಾಸ್ತ್ರ ಭಗವಾನ್ ಅಂತಾರೆ. ಪಂದಲ ರಾಜ ಅವರು ಬೇಟೆ ಆಡೋದಕ್ಕೆ ಅಂತೇಳಿ ಶಬರಿಮಲೆಗೆ ಹೋಗ್ತಾರೆ. ಅಂದ್ರೆ ಆ ಕಾಡಿನಲ್ಲಿ ಹೋಗ್ಬೇಕಾದ್ರೆ ಅವರಿಗೆ ಈ ಅಯ್ಯಪ್ಪ ಸ್ವಾಮಿ ಮಣಿಕಂಠನಾಗಿ ಚಿಕ್ಕ ಮಗುವಿನ ರೂಪದಲ್ಲಿ ಅವರಿಗೆ ದೊರಕ್ತಾರೆ. ಐವತ್ನಾಲ್ಕು ಶಾಸ್ತ್ರಗಳು ಅಯ್ಯಪ್ಪನ ಅವತಾರಗಳಿದೆ. ಹದಿನೆಂಟು ಮೆಟ್ಟಲುಗಳು, ಹದಿನೆಂಟು ತತ್ವಗಳುಳ್ಳ ಹದಿನೆಂಟು
ಈ ಈ- ಇದನ್ನು ಹೇಳ್ತಾರಲ್ಲ ಗುರುಗಳೇ, ಅದೇನೋ ತಾನೇ ಕಟ್ಟಿಸ್ಕೊಂಡ ದೇ ದೇವಸ್ಥಾನ ಯಾವ್ದಾರು ಇದ್ರೆ ಅದು ಶಬರಿಮಲೆ ಅಂತ ಹೇಳಿ.
ಅದು ಶಬರಿಮಲೆ, ಅದು ಶಬರಿಮಲೆ. ಅವಾಗ ಅಯ್ಯಪ್ಪ ಹೇಳ್ತಾರೆ, ಪರಶುರಾಮದಿಂದ ಸ್ಥಾಪನೆ ಹದಿನೆಂಟು ಮೆಟ್ಟಲು ಇರತಕ್ಕಂಥ ನನ್ನ ಮಂದಿರ ಅಂತೇಳಿ ಅವರು ಚಿನ್ಮಯ ರೂಪನಾಗಿ ಅವರು ಅಲ್ಲಿ ನೆಲೆಸ್ತಾರೆ. ಕಥೆ ಹೇಳೋಕೆ ಹೋದ್ರೆ ತುಂಬ ವಿಸ್ತಾರವಾದಂಥ ಕಥೆ ಇದೆ. ಅದರಲ್ಲಿ ಈಗ ಪ್ರಾಮುಖ್ಯವಾಗಿ ಕಲಿಯುಗದಲ್ಲಿ ಶಬರಿಮಲೆಯಲ್ಲಿ ಶ್ರೀಧರ್ಮಶಾಸ್ತ್ರರಾಗಿ ನಿತ್ಯ ಬ್ರಹ್ಮಚಾರಿಯಾಗಿ ಅಲ್ಲಿ ನೆಲೆಸಿದ್ದಾರೆ.
ನಮಸ್ಕಾರ, ನಾನು ನಿಮ್ಮ Manikanta, ಬಿಗ್ ಅಪ್ಡೇಟ್ಗೆ ಸ್ವಾಗತ. ಇವತ್ತು ಶಬರಿಮಲೆಯ ಶ್ರೀ ಅಯ್ಯಪ್ಪ ಸ್ವಾಮಿಯ ಕುರಿತಂಥ ಒಂದು ವಿಶೇಷ ಪಾಡ್ಕಾಸ್ಟ್ನಲ್ಲಿ ನಮ್ಮೊಂದಿಗೆ ಇರುವಂಥ ಗುರುಗಳು ಶಬರಿಮಲಾ ಸೇವಾ ಸಮಾಜಂ ಸ್ವಾಸ್ ಅಂತ ಏನು ಕರಿತೀವಿ, ಇದರ ರಾಜ್ಯಾಧ್ಯಕ್ಷರು ಆಗಿರುವಂಥ ಶ್ರೀ ಜಯರಾಮ ಸ್ವಾಮಿಗಳನ್ನ ಇವತ್ತು ಸಂದರ್ಶನ ಮಾಡೋರಿದ್ದೀವಿ. ಈ ವಿಶೇಷ ಕಾರ್ಯಕ್ರಮಕ್ಕೆ ಬಂದಿರುವಂಥ ಜಯರಾಮ್ ಸ್ವಾಮಿಗಳಿಗೆ ನಮಸ್ಕಾರವನ್ನು ಮಾಡ್ತೀನಿ. ನಮಸ್ಕಾರ ಗುರುಗಳೇ.
ಸ್ವಾಮಿ ಶರಣಮಯ್ಯಪ್ಪ.
ನಾನು ಮೊದಲನೇದಾಗಿ ಕೇಳುವಂಥದ್ದು, ಈ ಅಯ್ಯಪ್ಪ ಯಾರು?
ಅಯ್ಯಪ್ಪ ಯಾರು ಅಂದರೆ ಇದು ಶಾಸ್ತ್ರ ಭಗವಾನ್ ಅಂತಾರೆ. ಇವರು ಕೇರಳನಲ್ಲಿ ಪಂದಲ ರಾಜರ ರಾಜಶೇಖರ ಅಂತ ಪಂದಲ ರಾಜರಿದ್ದಾರೆ. ಅವರಿಗೆ ಮಕ್ಕಳಿಲ್ಲದ ಕಾರಣ ಅವರು ತುಂಬ ವ್ಯಸನದಲ್ಲಿ ಅಥವಾ ದುಃಖದಲ್ಲಿರಬೇಕಾದ್ರೆ ಪಂದಲ ರಾಜ ಅವರು ಬೇಟೆ ಆಡೋದಕ್ಕೆ ಅಂತೇಳಿ ಶಬರಿಮಲೆಗೆ ಹೋಗ್ತಾರೆ. ಅಂದರೆ ಆ ಕಾಡಿನಲ್ಲಿ ಹೋಗ್ಬೇಕಾದ್ರೆ ಅವರಿಗೆ ಈ ಅಯ್ಯಪ್ಪ ಸ್ವಾಮಿ ಆ ಕಾಡಿನಲ್ಲಿ ಮಣಿಕಂಠನಾಗಿ ಚಿಕ್ಕ ಮಗುವಿನ ರೂಪದಲ್ಲಿ ಅವರಿಗೆ ದೊರಕ್ತಾರೆ. ಅಲ್ಲಿಂದ ಈ ಅಯ್ಯಪ್ಪ ಸ್ವಾಮಿಗಳ ಒಂದು ಕತೆ, ಅವರ ಒಂದು ಇದು ಅಲ್ಲಿಂದ ಶುರುವಾಗುತ್ತೆ. ಆಮೇಲೆ ಅವರು ಅಲ್ಲಿಂದ ಬಂದು ಪಂದಲ ರಾಜ ಸೇರ್ಕೊಂಡು ರಾಜಶೇಖರ ಅಲ್ಲಿ ರಾಜ್ಯದಲ್ಲಿ ಇದ್ಕೊಂಡು ಮಣಿಕಂಠನಾಗಿ ಅಲ್ಲಿನ ತುಂಬ ಪಾವಾಡಗಳು ಅಲ್ಲಿ ನಡೆದಿರ್ತದೆ. ಹಾಗೆ ಅಯ್ಯಪ್ಪ ಸ್ವಾಮಿಗಳು ಆರು ಜಾಗದಲ್ಲಿ ನಿಲ್ಲಿಸಿದ್ದಾರೆ. ಒಂದು ಸೂರಿಮುತ್ತಯ್ಯನಾರ್ ದೇವಸ್ಥಾನ ಅಂತೇಳಿ ತಿರುನೆಲ್ವಲ್ಲಿ ಹತ್ರ ಒಂದು ದೇವಸ್ಥಾನ ಇದೆ. ಅಲ್ಲಿ ಮೊದಲನೇದಾಗಿ ಅಯ್ಯಪ್ಪನ ಸ್ಥಾನ ಅಂತೇಳಿ ಒಂದು ಒಂದು ಪ್ರತೀತಿ ಇದೆ. ಅಲ್ಲಿಂದ ಅಚ್ಚಂಗೋವಿಲ್ ಅರಸಾಗಿ ಅಚ್ಚಂಗೋವಿಲ್ ಅಂತೇಳಿ ಅಲ್ಲಿ ಪೂರ್ಣ ಪುಷ್ಕಲಾಂಬ ಸಮೇತ ಅಂತೇಳಿ ಅಲ್ಲಿ ಒಂದು ಅವತಾರದಲ್ಲಿದ್ದಾರೆ.
ಅಂದ್ರೆ ಅವರು
ಹಾಗೆ ಕುಳತ್ತುಕುಳ ಬಾಲ, ಅವನು ಪುಟ್ಟ ಬಾಲಕನಾಗಿದ್ದಾಗ ಆ ಅಲ್ಲಿ ಕುಳತ್ತಕುಲದಲ್ಲಿ ಅಲ್ಲಿ ಅವರಿಗೆ ಒಂದು ಮಂದಿರವನ್ನು ಮಾಡಿದ್ದಾರೆ. ಆ ಮಂದಿರವು ಕೂಡ ತುಂಬ ವಿಶೇಷವಾಗಿ ಎಲ್ಲ ಚಿಕ್ಕ ಚಿಕ್ಕ ಬಾಗಲು, ಚಿಕ್ಕ ಇದು ಆ ರೂಪದಲ್ಲೇ ಅದಿದೆ. ತದನಂತರ ಅಲ್ಲಿಂದ ಬಂದರೆ ಎರಿಮೇಲಿನ ಧರ್ಮಶಾಸ್ತ್ರ ಅಂತೇಳಿ ಎರಿಮೇಲೆಯಲ್ಲಿ ಧರ್ಮಶಾಸ್ತ್ರನಾಗಿ ನೆಲೆಸಿದ್ದಾನೆ. ಅಲ್ಲಿಂದ ಮುಂದೆ ಹೊರಟು ಬಂದು ಅವರು ಶಬರಿಮಲೆಯಲ್ಲಿ ಐಕ್ಯರಾಗ್ತಾರೆ. ಅದು ಅದಕ್ಕೆ ಒಂದು ಇತಿಹಾಸ ಇದೆ. ಹೀಗೆ ಆರು ಜಾಗದಲ್ಲಿ ಶಾಸ್ತಾದೇವರು ನೆಲೆಸಿರ್ತಕ್ಕಂಥ ಪವಿತ್ರವಾದುದು. ಅದರಲ್ಲಿ ಶಬರಿಮಲೆಯಲ್ಲಿ ಅವರು ನಿತ್ಯ ಬ್ರಹ್ಮಚಾರಿಯಾಗಿ ಅವರು ನೆಲೆಸಿದ್ದಾರೆ. ಅಯ್ಯಪ್ಪನನ್ನು ನಾವು ಅದನ್ನು ಕಥೆ ಹೇಳೋಕೆ ಹೋದರೆ ತುಂಬ ವಿಸ್ತಾರವಾದಂಥ ಕಥೆ ಇದೆ. ಐವತ್ನಾಲ್ಕು ಶಾಸ್ತ್ರಗಳು ಅಯ್ಯಪ್ಪನ ಅವತಾರಗಳಿದೆ. ಅದರಲ್ಲಿ ಈಗ ಪ್ರಾಮುಖ್ಯವಾಗಿ ಕಲಿಯುಗದಲ್ಲಿ ಧರ್ಮಶಾಸ್ತ್ರನಾಗಿ ಶಬರಿಮಲೆಯಲ್ಲಿ ಶ್ರೀ ಧರ್ಮಶಾಸ್ತ್ರರಾಗಿ ನಿತ್ಯ ಬ್ರಹ್ಮಚಾರಿಯಾಗಿ ಅಲ್ಲಿ ನೆಲೆಸಿದ್ದಾರೆ. ಅಲ್ಲಿ ಮಣಿಮಂಟಪ ಅಂತಿದ್ದರೆ ಯಾವಾಗ ಮಣಿಮಂಟಪದಲ್ಲಿ ಅಯ್ಯಪ್ಪ ಸ್ವಾಮಿ ಐಕ್ಯನಾಗಿರ್ತಕ್ಕಂಥದ್ದು. ಶಬರಿಮಲೆಯಲ್ಲಿ ರಾಜಶೇಖರ ರಾಜರು ಪರಶುರಾಮರಿಂದ ಪ್ರಾರ್ಥನೆ ಮಾಡಿಕೊಂಡು, ಸ್ವಾಮಿ ನನಗೆ ಅಯ್ಯಪ್ಪ ಸ್ವಾಮಿಗಳನ್ನ ನಾವೇನಾದರೂ ಕಾಣಬೇಕು ಅಂದರೆ ಹೇಗೆ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಪರಶುರಾಮರನ್ನ ಪ್ರಾರ್ಥನೆ ಮಾಡಿ ಅವರಿಂದ ಹದಿನೆಂಟು ಮೆಟ್ಟಲುಗಳು, ಹದಿನೆಂಟು ತತ್ವಗಳುಳ್ಳ ಹದಿನೆಂಟು
ಈ ಈ- ಈ ಇದನ್ನು ಹೇಳ್ತಾರಲ್ಲ ಗುರುಗಳೇ, ಅದೇನೋ ತಾನೇ ಕಟ್ಟಿಸ್ಕೊಂಡ ದೇ ದೇವಸ್ಥಾನ ಯಾವ್ದಾರು ಇದ್ರೆ ಅದು ಶಬರಿಮಲೆ ಅಂತೇಳಿ.
ಅದು ಶಬರಿಮಲೆ, ಅದು ಶಬರಿಮಲೆ. ಅವಾಗ ಅಯ್ಯಪ್ಪ ಹೇಳ್ತಾರೆ, ಪರಶುರಾಮದಿಂದ ಸ್ಥಾಪನೆ ಹದಿನೆಂಟು ಮೆಟ್ಟಲು ಇರತಕ್ಕಂಥ ನನ್ನ ಮಂದಿರ ಅಂತೇಳಿ ಅವರು ಚಿನ್ಮಯ ರೂಪನಾಗಿ ಅವರು ಅಲ್ಲಿ ನೆಲೆಸ್ತಾರೆ. ಅಲ್ಲಿ ಅಲ್ಲಿ ನೆಲೆಸಿ ಮತ್ತೆ ಅವರು ಮಣಿಮಂಟಪದಲ್ಲಿ ಅವರು ಐಕ್ಯನಾಗಿರ್ತಕ್ಕಂಥ ಈಗಲೂ ಕೂಡ ಇದೆ. ತುಂಬ ಪವಿತ್ರವಾದಂಥ ಜಾಗ. ಹಾಗೆ ಅಲ್ಲಿ ಮಾಲಿಂಗಪುರದ ಮಂಜು ಮಾತಾ ಅಂತ ಹೇಳ್ತಾರೆ, ಮಧುರ ಮೀನಾಕ್ಷಿ ಕೂಡ ಅಂತ ಇನ್ನೊಂದು ಕಡೆನೂ ಹೇಳ್ತಾರೆ. ಈಗ ಅಲ್ಲಿ ಇವರ ಪಾವಾಡಗಳು, ಇವರ ಅವತಾರಗಳು ಇದೆಲ್ಲ ಬರ್ತದೆ.